ನಾವು ನಿಂತಿದೀವಿ ಗ್ಲೋಬಲ್ ಕನ್ನಡಿಗರೇ, ಪ್ರಪಂಚದ ಅತ್ಯಂತ ದೊಡ್ಡ ಕೆರೆಯ ಮೇಲೆ. ಸ್ವಾಗತ ನಿಮಗೆ.
ಪ್ರಪಂಚದ ಅತ್ಯಂತ ದೊಡ್ಡ ಸಿಹಿ ನೀರಿನ ಕೆರೆಯ ಬಗ್ಗೆ ತಿಳ್ಕೊಳ್ಳೋಕೆ ಮುಂಚೆ ನಾವು ಬಹಳ ಮುಖ್ಯವಾದ ಅಂಶ, ಪ್ರಪಂಚದಲ್ಲಿ ಎಷ್ಟು ನೀರಿದೆ ಅಂತ ತಿಳ್ಕೋಬೇಕು. ಹೇಗೆ ಬಿಡುಗರು, ಎಪ್ಪತ್ತೊಂದು ಪರ್ಸೆಂಟ್ ಭೂಮಿ ಮೇಲೆ ನೀರಿದೆ. ಆದ್ರೆ ನಿಮಗೆ ಗೊತ್ತಾ, ಇದರಲ್ಲಿ ಪಾಯಿಂಟ್ ತ್ರೀ ಪರ್ಸೆಂಟ್ ಮಾತ್ರ ನಮಗೆ ಕುಡಿಯಕ್ಕೆ ಇಂದು ಸಿಗ್ತಾ ಇರೋದು. ಸೊ ಪ್ರತಿಯೊಂದು ಹನಿ ಕೂಡ ಬಹಳ ಬಹಳ ಮುಖ್ಯ. ಯಾಕೆ ಅಂದ್ರೆ ಸೆವೆಂಟಿ ಒನ್ ಪರ್ಸೆಂಟ್ ಅಲ್ಲಿ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಸಮುದ್ರದ ನೀರು, ಉಪ್ಪಿನ ನೀರು, ಕುಡಿಯಕ್ಕೆ ಅಸಾಧ್ಯವಾದ ನೀರು. ಬಾಕಿ ಉಳಿದಿರುವಂತಹ ನೀರು ಕೆರೆ ಅಥವಾ ರಿವರ್ ಬೆಡ್ಸ್ ಅಥವಾ ಮಂಜುಗಟ್ಟಿ ಹಿಮವಾಗಿರುವಂತಹ ಗ್ಲೇಷಿಯರ್ಸ್, ಪರ್ಮಾ ಫ್ರಾಸ್ಟ್ ನಲ್ಲಿ ಅವಿತು ಕುಳಿತಿದೆ. ಸೊ ನಮಗೆ ಆಕ್ಸೆಸ್ ಇರುವಂತಹ ಪಾಯಿಂಟ್ ತ್ರೀ ಪರ್ಸೆಂಟ್ ನ ಪ್ರತಿಯೊಂದು ಹನಿ ಕೂಡ ಬಹಳ ಬಹಳ ಮುಖ್ಯ. ಇಂದು ಪ್ರಪಂಚದ ಅತ್ಯಂತ ದೊಡ್ಡ ಕೆರೆ, ಎಲ್ಲ ಕೆರೆಯ ಬಾಪ್ ಅಂತ ಕರಿಬಹುದು, ಲೇಕ್ ಬೈಕಲ್ನ ಎಕ್ಸ್ಪ್ಲೋರ್ ಮಾಡೋಣ. ಈ ಒಂದು ಕೆರೆಯ ಅತ್ಯದ್ಭುತವಾದ ವಿಷಯಗಳನ್ನ ತಿಳ್ಕೊಳ್ಳೋಣ. ಹಾಗೆ ಯಾಕೆ ಈ ಕೆರೆ ಅಥವಾ ಪ್ರತಿ